ನಾನು ಎಲ್ಲೇ ಹೋದ್ರೂ ಒಂದು ಮಾತನ್ನ ಯಾವಾಗ್ಲೂ ಹೇಳ್ತೀನಿ. ನನ್ನ ದೊಡ್ಡಪ್ಪ ನನಗೆ ಹೇಳ್ತಾ ಇದ್ರು ಅದನ್ನ. ನಾನು P U C first year ಇದ್ದಾಗ ಹೇಳಿದ್ರು, ವೃತ್ತಿ ಮತ್ತು ಪ್ರವೃತ್ತಿ ಒಂದೇ ಆದ್ರೆ ಜೀವನ ಸುಖವಾಗಿರುತ್ತೆ ಅಂತ. ನಿಮ್ಮ ವೃತ್ತಿ ಯಾವ್ದಾಗ್ಬೇಕು ಅಂದ್ರೆ ಯಾವ್ದು ನಿಮ್ಮ ಪ್ರವೃತ್ತಿಯೇ ಅದೇ ವೃತ್ತಿ ಆಗ್ಬೇಕು. ನನ್ನ ಪ್ರವೃತ್ತಿ ಯಾವ್ದಾಗಿತ್ತು ಚಿಕ್ಕಂದಿನಿಂದಲೂ? ಓದುವುದು, ಬರೆಯುವುದು ಮತ್ತು ಮಾತನಾಡುವುದು ನನ್ನ ಪ್ರವೃತ್ತಿ. ಅದೇ ವೃತ್ತಿ ಆಗ್ಬಿಟ್ರೆ ಜೀವನ ಬಹಳ ಚೆನ್ನಾಗಿರುತ್ತೆ. ಪ್ರವೃತ್ತಿ ಒಂದು, ವೃತ್ತಿ ಇನ್ನೊಂದಾದ್ರೆ ಏನಾಗುತ್ತೆ? ಮನುಷ್ಯ ವೀಕೆಂಡ್ ಕಾಯೋದಕ್ಕೆ ಶುರು ಮಾಡ್ತಾನೆ. ಯಾವಾಗ ಆಫೀಸ್ ಮುಗಿಯತ್ತೋ, ವೀಕೆಂಡ್ ಯಾವಾಗ ಬರುತ್ತೋ. ಬೆಂಗಳೂರಿನಲ್ಲಿ ಶನಿವಾರ ಭಾನುವಾರ ಯಾಕೆ ಪಬ್ಗಳು ಹಂಗೆ ತುಂಬ ತುಳುಕ್ತಿರ್ತಾವೆ ಹೇಳ್ರಿ? They want to escape from their offices. ಪ್ರವೃತ್ತಿ ಯಾವತ್ತೋ ಕಳ್ಕೊಂಡ್ಬಿಟ್ಟಿರ್ತಾರೆ ಅವರು. ನೆಮ್ಮದಿ ಎಲ್ಲಿ ಸಿಗ್ಬೋದು ಅಂದ್ರೆ ಬಾರ್ನಲ್ಲೋ ಪಬ್ನಲ್ಲೋ ಸಿಗುತ್ತೆ ಅನ್ಕೊಂಡು ಬಂದಿರ್ತಾರೆ. ನನಗೊಂದಷ್ಟು ಹವ್ಯಾಸಗಳು. ನಂಗೆ ಈಗಲೂ ಒಂದು ನಾಲ್ಕು ದಿವಸ ರಜೆ ಸಿಕ್ಕು ಆರಾಮಾಗಿರ್ಬೋದು ಅಂತ ಅನ್ಸಿದ್ರೆ ನಾನೊಂದು ಬೈಕ್ ಹತ್ಕೊಂಡು ಎಲ್ಲಿಗೋ ಹೋಗ್ಬಿಡ್ತೀನಿ. ಮುಂಚೆ ಕರ್ನಾಟಕದಲ್ಲೇ ಸುತ್ತಾ ಇದ್ದೆ. ಯಾವುದೋ ಒಂದು ರಾಜ್ಯ ಆಯ್ಕೆ ಮಾಡ್ಕೊಂಡು ಹೋಗಿರ್ತೀನಿ. ಹೋದ ವರ್ಷ ರಾಜಸ್ಥಾನ ತುಂಬಾ ಓಡಾಡಿದೆ. ನಾನ್ ಬುಲೆಟ್ ಹತ್ಕೊಂಡು ಓಡಾಡಿದ್ರೆ ಆಫೀಸ್ ಕಾಸು ಕೊಡ್ತಿತ್ತು. ನಾನು ನನಗೆ ಬೇಕಾದ ಹಾಡು ಕೇಳ್ತಿದ್ರೆ ಎಫ್ ಎಂ ರೇನ್ಬೋನವ್ರು ಕಾಸು ಕೊಡ್ತಿದ್ರು. ನನಗೆ ಮಾತುಗಳಲ್ಲಿ ಜಗಳಾಡೋದು ಈಗಲೂ ನನಗೆ ಬಹಳ ಫೇವ್ರೇಟ್. ನನಗೆ ಅಂದ್ರೆ ಪ್ರಶ್ನೆ ಕೇಳಬೇಕು, ಉತ್ತರ ಕೊಡಬೇಕು, ವಾಗ್ವಾದಗಳು, ಅದಕ್ಕೆ ಸುವರ್ಣ ನ್ಯೂಸ್ ಸಂಬಳ ಕೊಡುತ್ತೆ. ವೃತ್ತಿ ಮತ್ತು ಪ್ರವೃತ್ತಿ ಒಂದೇ ಆದ್ರೆ ಹಿಂಗಾಗತ್ತೆ.